ಬೇರೆ ಕಡೆ ಪ್ಲೇಸ್ ಅದ, ಬೇರೆ ಪ್ಲೇಸ್ ಹೊಂಟೇನ್ರಿ. ಮೊನ್ನೆ ದೇವ್ರ ಗುಡಿ ಹೋಗಿದ್ಲ ಹುಬ್ಳ್ಯಾಗ, ಅದ ಕಾಯಿ ಹಣ್ಣು ನನ್ನ ಫಸ್ಟ್ ಟೈಮ್ ನೋಡ್ರಿ ಇವತ್ತು. ನಮ್ದರ ಕನೆಕ್ಟ್ ಆಗೋಲ್ಲ, ನಮ್ಮ ಟಿವಿ ಇದ್ದಿಲ್ಲ, ದೊಡ್ಡದಿದ್ರು ಟಿವಿ ಕನೆಕ್ಟ್ ಆಗೋದಿಲ್ಲ ನಮ್ದು. ನೋಡ್ರಿ ಗುಡಿ. ಆಹಾ, ಇರಿ ಕಡಿದು ಬಾಲೆ ಚಂದ್ರ ಏನು ಪ್ಯಾಂಟ್ ಹರ್ಸೋದನ್ರಿ ಗುಡಿಲಿ. ಬ್ಲಾಗಿಗೆ ಸ್ವಾಗತ ಸುಸ್ವಾಗತ. ಏನಪ್ಪ ಅಂದ್ರೆ ಬ್ಲಾಗ್ ಸ್ಟಾರ್ಟ್ ಆಗ ಗಾಡ್ಯಾಗಿಂದ ಸ್ಟಾರ್ಟ್ ಆಗೈತಿ. ಈಗ ಒಂದು ಸ್ವಲ್ಪ ಒಂದು ಕಡೆ ಜಾಗಕ್ಕೆ ಹೊಂಟೇವೆ ನೋಡ್ರಿ. ಎಲ್ಲಪ್ಪ ಅಂದ್ರೆ ಹೇಳೋದಿಲ್ಲ, ಈಗ ಅಲ್ಲಿ ಹೋದ್ಕೂಡಲೇ ತೋರಿಸ್ತೇನೆ ನಿಮ್ಗೆ ಎಲ್ಲಿ ಹೊಂಟೇನಿ ಏನಂತ ಹೇಳಿ. ಸಸ್ಪೆನ್ಸ್ ಇರೋದು ಈಗ ಹೇಳ್ಬಾರ್ದು, ಅಲ್ಲೇ ಹೋಗ್ಕೂಡಲೇ ರಿವ್ಯೂ ಮಾಡ್ತೇನೆ ನೋಡ್ರಿ. ಆ ಜಾಗ ಬೇರೆ ಕಡೆ ಪ್ಲೇಸ್ ಅದ, ಬೇರೆ ಪ್ಲೇಸ್ ಹೊಂಟೇನ್ರಿ. ಬ್ಯಾಗ್ ಹಾಕೊಂಡು ಇಲ್ಲಿಂದ ಬ್ಯಾಗ್ ಅದ ಹಿಂಗೆ ಹಾಕೊಂಡು ಹಾಕೊಂಡ ಒಯ್ ರೈಟ್ ನಾವು ಬೆಳಗಾವಿ. ಯಾಕಪ್ಪ ಅಂದ್ರೆ ಇವ ಮೊನ್ನೆ ದೇವ್ರ ಗುಡಿ ಹೋಗಿದ್ಲ ಹುಬ್ಳ್ಯಾಗ, ಅದು ಕಾಯಿ ಹಣ್ಣು ಗಿಣ್ಣು ಕೊಟ್ಟಿದ್ರಂತ ಸ್ವಲ್ಪ ಕೊಟ್ಟು ಬರೋಂಬ ಅಲ್ಲಿ ಮತ್ತೆ ಹುಲಿ ಹೋಗೋಣ ಜಾತ್ರೆಗೆ ಅಂತೇಳಿ ಕರ್ಕೊಂಬಂದಾನಿ ಬೆಳಗಾವ್ಗೆ. ಅವ್ರ ಮನೆ ಆ ಸೈಡಲ್ಲಿ ಸ್ಟೇಟ್ ಕಾರ್ ನಿಂತೈತ ಶಿಫ್ಟ, ಆ ಕಡೆ ಸೈಡ್ ಹೊರಡು ಅವ್ರ ಮನೆ ಐತಿ, ಅವ್ರ ಮನೆ ಹೋಗ್ಬರ್ರಿಪ್ಪ. ಬೆಳಗಾವ್ ಅದೊಂದು ಕೊಡೋ ಸಂಬಂಧ ಬಂದೇವು. ಮತ್ತು ಫ್ರೆಶ್ ಅಪ್ ಆಕ್ಕಣ ಅಂತ ಇಲ್ಲಿ ಬಂದು ಅವ್ರ ಮನೆ ಇಲ್ಲೇ ಐತ್ರಿ. ಈಗ ಮನೆ ಇಲ್ಲೇ ಮನೆ ಶಿಫ್ಟ್ ಮಾಡ್ಯಾರ ಇಲ್ಲೇ. ಅವ್ರು ಕಾಲೇಜ್ ಇಲ್ಲೇ ಐತಿ, 2 ವರ್ಷ ಆತವ ಇಲ್ಲೇ ಇದ್ದ. ಅವ ಕೊಡೋ ಸಂಬಂಧ ನಾವು ಇಲ್ಲಿ ಬಂದೇವಿ. ಅವ್ರ ಮನೆ ಹೋಗ್ಬರ್ರಿ ಮಾರ್ರೆ. ಬೆಳಗಾವ್ ಕುಂತು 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 ಕೈ ಕಾಲು ಸಾಕಾತು. 2 ತಾಸು ಕಂಟಿನ್ಯೂ ಕುಂತವ್ರಿ, ಎಲ್ಲೂ ನಿಂತ ಇಲ್ಲ. ಕುಂತವ್ರೆ ಈಗ ಬಂದೇವಿ. ಈಗ ಅವ್ರ ಮನೆ ಹೋಗೋಣ್ರಿ.
ಹೋಲ್ ಬಿಡೋ ಮಾರ, ಎದಕ್ಕೆ?
ಏನೋ ಮಾತಾಡತ್ತಾನ ಹೆಲ್ಮೆಟ್ ಗಾಯ್. ಮನೆ ಹೋಗ್ಬರ್ರಿ ಗಾಯ್ಸ್ ಈಗ. ಚಂದ್ರ ಅವ್ರೆ, ಆಯ್ತು ಹೋಗೋಣ ಬನ್ನಿ.
ಇನ್ನೂ 1 ಲೀಟರ್ ಪೆಟ್ರೋಲ್ ಹೋಗ್ಬೇಕು.
ಹಾಂ, ಮತ್ತು ಹೋಗು, ಆರಾಮ್ ಬರ್ತದೆ ನಿಂದ್ರಪ್ಪ. ಬ್ಯಾಗ್ ಹೊಲ್ಸ. ಹಾಂ, ಹೊಲಸ. ನಾವು ಫಸ್ಟ್ ನಾ ಟಿವ್ಯಾಗ ನೋಡತ್ತಿದ್ದು, ನನ್ನ ಫಸ್ಟ್ ಟೈಮ್ ನೋಡ್ರಿ ಇವತ್ತು. ನಮ್ದರ ಕನೆಕ್ಟ್ ಆಗೋಲ್ಲ, ನಮ್ಮ ಟಿವಿ ಇದ್ದಿಲ್ಲ, ದೊಡ್ಡದಿದ್ರು ಟಿವಿ ಕನೆಕ್ಟ್ ಆಗೋದಿಲ್ಲ ನಮ್ದು. ಇವತ್ತು ನೋಡತ್ತೇನೆ ಟಿವ್ಯಾಗ ನನ್ನ ನೋಡ್ಕೋತೇನೆ ರೀ. ನೋಡ್ರಿ ನೋಡ್ರಿ, ಮಸ್ತ್ ಆಗ್ತೈತಿ ಅದು ಒಂಥರ ಸ್ಕ್ರೀನ್ದಾಗ ನೋಡ್ಬೋದು. ನೋಡ್ರಿ ಅಲ್ಲಿ. ನೋಡ್ರಿ ನಾನು. ಆತು ಎಲ್ಲ ಆತು. ಅವ್ರ ಮನೆಯಿಂದ ಆರಾಮ್ಸೆ ಈಗ ಹೊಂಟ ನೋಡ್ರಿ ಗೈಸ. ಹೆಲ್ಮೆಟ್ ಗಿಲ್ಮೆಟ್ ಹಾಕೊಂಡು ಪೊಲೀಸ್ ಹೊಡಾಕನ. ಇದು ಬೆಳಗಾವದಿಂದ ಇದು ಅವ್ರ ಮನೆ ಕಡೆ ರೋಡ್ ಅದ. ಅವ್ರ ಮನೆ ಆ ಸೈಡ್ ಐತ್ರಿ, ಆ ಸೈಡ್ ಅವ್ರ ಮನೆ ಐತಿ. ನಾವು ಈಗ ಹುಲಿ ಹೋಗ್ಬರ್ರಿ ಡೈರೆಕ್ಟ್ ಹುಲಿಗೆ. ಎಲ್ಲೇ ಸವದತ್ತಿ ಅಂತ ಹುಲಿ ಹೋಗ್ಬರ್ರಿ ಡೈರೆಕ್ಟ್. ಬೈಲಹೊಂಗಲ, ಬೈಲಹೊಂಗಲಿಂದ ಬೆಳವಡಿ, ಬೆಳವಡಿಯಿಂದ ಸವದತ್ತಿ, ಸವದತ್ತಿಂದ ಹುಲಿ. ಜಾತ್ರೆ ಸಂಬಂಧ, ವಿಶೇಷ ವಿಶೇಷ ಜಾತ್ರೆ ಸಂಬಂಧ ನಿಂತೇವಿ. ಹುಲಿ ಅಜ್ಜನ ಗುಡಿ ಜಾತ್ರೆ ಮುಗ್ದ್ ಬರ್ತೇನೆ ಅಂತ. ಚಾ ಕುಡಿಯೋದು ನೋಡ್ರಿ ಇಲ್ಲಿ. ಚಾಯ್.
Have a cup of tea for good health, especially jaggery tea.
ಹಾ. Jaggery tea. ಬೆಲೆ ಚಾರೆ.
Not sugar tea.
ಅಯ್ಯೋ, ಇದೇನೋ ಬ್ರೈಟ್ನೆಸ್.
ಹೇಗೇನತ್ತ? ಏನ ಬಿತ್ತಲ್ಲೇ ನಿಮ್ಮ?
ಒಮ್ಮೆ ಬ್ರೈಟ್ನೆಸ್ ಅದ ಐತ್ಲಿ, ಬಿಸ್ಕೆಟ್ ಇದ್ದದ, ಬಿಸ್ಕೆಟ್ ಇದ್ದದ. ಗೈಸ, ಇದು ಬೆಳವಡಿಗೆ ಅದಾವಿ. ಬೆಳವಡಿಗೆ ಈಗ ಸವದತ್ತಿ ಹೋಗೋಣ. ಸವದತ್ತಿ ಆದ್ಕೂಡಲೇ ಹುಲಿ ಏನ ತಿಂದು ಸವದತ್ತಿ ತಿಂದ ಹುಲಿ ಹೋಗ್ಬಿಡೋಣ ಡೈರೆಕ್ಟ್. ಇನ್ನು ಕುಂತ್ ಕುಂತ್ ಕುಂತ ಇಲ್ಲಿ ಈ ಸೈಡ್ ಕುಂತೇನ. ಇದ ಹರಿದ ಅನ್ಸತಿ ಮಾತಾಡ್ತಿದ್ದದ ನೋಡ್ರಿ ಗುಡಿ.
ಏನೇನು?
ಆಹಾ, ಇರಿ ಕಡಿದು ಬಾಲೆ ಚಂದ್ರ ಏನು ಪ್ಯಾಂಟ್ ಹರ್ಸೋದನ್ರಿ ಗುಡಿ ಇಲ್ಲಿ ಐತಿ. ಕಂಬಳಿ ದಾರ ತೊಗೊಂಡ್ ನೋಡ್ರಿ ಕೈಯಾಗ ಕಟ್ಕೋಕ. ನೀವು ಯಾವ ದಾರ ತಗೋತಿಲ್ಲ ನೀನು?
ಮಾಲ ಹಾಕೊಂಡ.
ರೆಡ್ ಕಲರ್ ಈ ಥರ ದಾರ ತಗೋತಾನ. ಗದ್ಲ ಐತಿ ಇಲ್ಲಿ ಈ ಸೈಡ್ ರೀ. ಹಿಂಗ ಎಡ್ಕಿ ರೀ. ಮುಂದಿನ ವರ್ಷ ಜಾತ್ರೆ ಬರ್ತಾರಾಗ ಸಾವ್ಕಾರ ದೊಡ್ಡ ಯೂಟ್ಯೂಬರ್ ಆಗಿರ್ಬೇಕು ನೋಡ, ಹೌದಲ್ಲ? ಹಾ ಹಾ. ಈಗಂತೂ ದೇವ್ರ ದರ್ಶನ ಆತು, ಎಲ್ಲ ಆತು. ಈಗ ನಮ್ಮ ದೋಸ್ತನ ಕಡೆ ಹೋಗೋಣ್ರಿ. ನಮ್ಮ ದೋಸ್ತ ಏನ್ ಮಾಡತಾನ ನೋಡೋಣ ಫೋಟೋಗ್ರಾಫರ. ನೀವು ಸ್ಟೇಟಸ್ ಹಾಕಕ್ ನಿಂತೀರಿ. ಫೋಟೋ ತಕೊಂಡವನು, ಫೋಟೋ ತಗೊಂಡ್ ಸ್ಟೇಟಸ್ ಹಾಕಕ್ ನಿಂತಾನ. ಚಂದು ಚಂದು ಅವ್ರು ಅವ್ರ ಹೆಂಗಲ್ಲ. ಅವ್ನ ಕಡೆ ಹೋಗೊಂಬರ್ರಿ. ಕಂಪ್ಯೂಟರ್ ಮುಂದ್ ಕುಂತ ಏನಾನ ಮಾಡತಾನ್ರಿ. ಫೋಟೋ ಗಿಟೋ ಎಲ್ಲ ಎಡಿಟ್ ಗಿಡಿಟ್ ಏನ್ ಮಾಡ್ತಾನ ನೋಡಂಬರ್ರಿ ಅವ್ನು ಸೌಕಾರ. ನೋಡ್ರಿ, ಇಲ್ಲಿ ಒಂದ ಬ್ರೇಕ್ ಡ್ಯಾನ್ಸ್ ಐತಿ ನೋಡ್ರಿ, ಬ್ರೇಕ್ ಡ್ಯಾನ್ಸ್. ಏನೋ ಹೇಳ್ಬೇಕಂತ
ನಾನ ಲಾಗ್ನಾಗ ಹೇಳ.
ಏ ಪಜ್ಜು, ಬ್ರೇಕ್ ಡ್ಯಾನ್ಸ್ ಆಡವ ಸೌಕಾರ. ಏನ್ ಗದ್ಲ ಐತಲ್ಲಿ?
ಏನ ರೊಕ್ಕ ಕೊಡ ಆಡತನ.
ಯಾ ಚಂದ್ರ ಅದಾನಲ್ಲ, ಬಂಗಾರದದು ಹಾಕೊಂಡ ಹೊಡೋಣ ನೋಡ್ರಿ ಇಲ್ಲಿ. ಬಂಗಾರದೆಲ್ಲ ಹಾಕೊಂಡಾನ.
ತಡಿ ತಡಿ, ಇಲ್ಲಿ ಸೈಡ್ ಸರಿ ಸ್ವಲ್ಪ ಈ ಕಡೆ ಕ್ಯಾಮ್ರಾ ಹಿಡಿಲೆ. ಚೀಪ್, ವೆರಿ ಚೀಪ್. ಸರಿ ಸರಿ, ಹಿಡಿಲೆ ಈ ಕಡೆ. ಸಿರಾಯಿಲ್ಲ ನಿಮ್ಮ ಮೌನ. ಸರಿ, ಚೀಪ್ ಮಂದಿ ಎಲ್ಲ ಹಿಡಿಯಂಗಿಲ್ಲ ನಾವು.
ಬಂಗಾರದೆಲ್ಲ ಹಾಕೊಂಡಾನ, ರೊಕ್ಕ ಕೊಡೋಕತ್ತಿ ಹೋಗ. ಅಲ್ಲ, ಎಲ್ಲ ಬಂಗಾರದದು ಹಾಕೊಂಡಾರು, ರೊಕ್ಕ ಕೊಡ್ದ.
ಏನ್ ಮಾಡಿದ್
ಹಾ.
ಆಡೋ ಬರ್ತೀರಣ್ಣ, ನಾಳೆ ಟಿಕೆಟ್ ತಗಸ್ತಾನೆ.
ಗೈಸ.
ಕ್ಯಾಮ್ರಾ ಮಾತಾಡಕ್ಕೂ ಬಾಳ ಬೇಕ.
ಅಲ್ಲ ಕೊಂಚ.
ನಾ ಐದಾರು ವಿಡಿಯೋ ನಾನೇ ಮಾಡೇನಿ ಅದ್ರಾಗ. ಏಯ್ ಕೇಳ, ನಾನ ಮಾಡೇನಿ. ಯಾವ್ದು ಅವ್ಲಿ?
ನಿನ್ ಹೈಟಿಗೆ ಅಲ್ಲ.
ಏ ನಮ್ಮ ಹುಡುಗ ಈಗ ನೆಕ್ಸ್ಟ್ ನೀವು ಈಗ ಟ್ರಿಪ್ಪರ್ ಇಂದ ಲಾಗ್ ಇವ್ ಕಡೆ ಕಲ್ಸಾಕತೈತಿ ಈಗ. ಅವಂಗೂ ಇವಂಗೂ ಫಾಲೋ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಅಣ್ಣ ಸಪೋರ್ಟ್ ಮಾಡ್ರಿ.
ಇವು ಚಾನಲ್ ಚಾನಲ್
ಸುಶಾಂತ್ ಇನ್ ಮ್ಯಾಲ ತೆಗಿತೇವೆ, ರಿವೀಲ್ ಮಾಡ್ತೇನೆ. ಈ ಚಾನಲ್ ಒಳಗ ಇವ್ರ ಚಾನಲ್ ರಿವೀಲ್ ಮಾಡ್ತೇವೆ.
ಎದರ ಬಗ್ಗೆ?
ಬೋರ್ಡರ್ ಮಕ್ಳ ಬೆಳೆಸ್ರಿ.
ಎದ್ರ ಬಗ್ಗೆ?
Truck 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 ಅವನ.
ಹಾ ಹಾ ಹಾ. ನೀ ಏನ್ ತೆಗ್ಯಾವದ್ಯಾ?
ನಮ್ಮ ಹಳ್ಯಾರಿ.
ನೀ ಏನ್ ತೆಗ್ಯಾವದ್ಯಾ?
ಆ.
ನೀ ಯಾವ ಚಾನಲ್ ತೆಗ್ಯಾವದ್ಯಾ?
ನೀ ಏನ್ ತೆಗಿತಿ? ನಾವೇನು ಇಲ್ರಿ.
ಬಂದಿದ್ದು ನೋಡ್ರಿ ಇಲ್ಲೇ ಸೈಡ್ ಗೋಬಿ.
ಏ ಕಳದ್ ಕೊಡುದ್ ಬಾ ನನಗ.
ಬಜ್ಜಿ ತಿನ್ನೋ ಬರ್ರಿ ಗಾಯ್ಸ್.
ತಮ್ಮನ್ ಕಾಳಜಿ ಮಾಡ್ಬೇಕು, ಅವ್ನ ಕಡೆ ಎಲ್ಲ ಕೆಲಸ ಮಾಡ್ತೀರ. ಇಡೀ ಮತ್ತೆ ಅದು ಪ್ರೀತಿ ಅಂತಾರ ಅದಕ್ಕ.
ಬಜ್ಜಿ ತಿನ್ನೋಣ್ರಿ. ಹಾ.
ನಿನಗಿಲ್ಲ ನ್ಯಾಯ ಮಾಡಿ ಹಿಡ್ಕೊ ಹಂಗಾರ. ಏ ನಿನ್ ಪ್ರೀತಿಗೆ ಸಾಕು ರೆಡಿನಾ?
ಬಜ್ಜಿ ತಿನ್ನೋ ಬರ್ರಿ.
ಬೇಡ ಬಿಡಪೆ, ನೀ ಆರಾಮ.
ऐसे में बड़ा सख्त लौंडा हूं।
ಫ್ರೈ ತಿನ್ನಾಕ ಬಂದ ನೋಡ್ರಿ, potato fry street centre. Potato fry ತಮ್ಮ ನಾಲ್ಕು ಹೇಳ, ನಾಲ್ಕು ನಾಲ್ಕು. ಹಾ.
ನಾ ಕೇಳಿದಿ.
ಹಾ, ಮತ್ತೆ ಆಟ.
ಅವ ಒಂದ ಅಂದಾಗ ಸುಮ್ಮಿದ್ದ, ನಾಲ್ಕ ಅಂದಾಗ ಅಣ್ಣ ನಾಲ್ಕ ನಾಲ್ಕು ಕೊಡಕತ್ತ.
ಚಂದಣ್ಣ ನಮಸ್ಕಾರ.
ಎಲ್ಲ ನನ್ನ ಒಬ್ಬನೇ ನೋಡ್ಬೇಕು ಇಟ್ ಜನ.
ಎಲ್ಲಿ ಎಲ್ಲಿ ಏನ್ ಮಾಡ್ತೀಯ?
ಈ ಸೊಳ ಮಗ ಹಿಂಗ ಬಡಿತಾನ್ರಿ ಒಳಮಳ ಯಾವಾಗ್ಲೂ.
ಏ ಏ ಏ ಏ, ಇರುದು ಒಂದೇ ಐತೆ.
ಈಗ ಹೇಳ್ಕೊಂಡೆ ಎಲ್ಲ ಹೆಂಗಸ್ರು ಆಟ ಆಡಿಸ್ತಿದ್ದಪ್ಪ ಅವನು.
ಗೈಸ್, ಬಂದ್ ನೋಡ್ರಿ, ತಮ್ಮಂದ ಒಬ್ಬಂದ ಬಂತ. ನಮ್ ದಿನ ಬಾಕಿ ಐತ್ ಮೂರು ಮಂದಿದು.
Washing powder Nirma, washing powder Nirma.
ಆ
ಏನ್ ನಿರ್ಮಾ? ನೋಡ್ಲಿ, ಎಲ್ಲಿ ನಿರ್ಮಾ ಪೌಡರ್ ಹಾಕತ್ತಾನವ ನೋಡಿ.
ಹೌದಾ ಗೈಸ್? ಯಾವ ತರ ತಿನ್ನೋದು ಹೇಳ್ಕೊಡ್ಲಿ ಎಷ್ಟು ಜನಕ್ಕ ಅದನ.
ಥೋಡಾ ಜ್ಯಾದಾ ಮಸಾಲಾ ಫಿಲ್ಟರ್ ಮಸಾಲ ಹಾಕ್ಸ್ಕೊಳತ್ನ.
ಹಾ, ನೀನು ಮಸಾಲಾದಾರದಿಲ್ಲ, ಅದಕ್ಕೆ ಮಸಾಲ ಹಾಕಿಸ್ಕೋತಿ.
ಮಸಾಲ ಮಸಾಲ ಹೇಳ್ತೀನಿ, ನಿಂದು ಬಂತ್ ನಾವು.
ಚಂದೊಂದ್ ಎಲ್ಲ ಅರ್ಧ ಹಾಕೋಕ ಆತ, ಎಲ್ಲ ಮುಗೀತ. ಮಸಾಲ ಹಾಕಿಸ್ಕೊಂಡ್ ನೋಡ್ರಿ, ಫುಲ್
ಹಾನ ಇಲ್ಲ ಅಂದನ ಇದ ಇನ್ನೊಂದ್ ಬರ್ಬೇಕಿಲ್ಲ.
ಫುಲ್ ಮಸಾಲ ಹಾಕಿಸ್ಕೊಂತ ಆತನ ಅಂತ ನೋಡ್ರಿ. ಎಷ್ಟೊತ್ತ ಆತ್ ಒಂದ್ ಅರ್ಧ ತಾಸು ಆತ್ನ ಆತ್ರಿ. ಈಗ ಬಂತ. ಹಿಂಗ್ ತಿನ್ಬಾರ್ದ್ಲಿ ಅದನ್ನ, ನೆಕ್ ಬ್ಯಾಡ್ಲಿ ಅದನ್ನ ತಿನ್ನ.
ಮಸಾಲ.
ಆಮೇಲೆ ಬದಾಮ ಕುಡಿ ಮರಿ ಹಾಕ್ಕೊಳ. ಇವ ಪೀಸ್ ಕುಡಿಯಾತಾನ. ಇದು ಕುಡಿಬಾರ್ದ್ಲಿ ಅದನ್ನ. ಇದ್ರಾಗ ಭಾಳ ಕೆಮಿಕಲ್ ಇದಾಕಿರ್ತಾರ. ಇದ್ರ ಹಿಂಗೆ ಇಂಗ್ರೀಡಿಯೆಂಟ್ಸ್ ಹೋದಟ್ಟ ಹಂಗು. ನೀ ತಗೋತ ಮನೆ ನೀ ಇತ್ತು ಮೌಂಟೇನ್ ಡ್ಯೂ,
ತಗೋಬೇಡ.
ಇಲ್ಲಾಂದ್ರ ಮಾಸ್ಟರ್ ತಗೋ, ಮಾಸ್ಟರ್.
ರೆಡ್ ಬುಲ್ ತಗೋ ಅಂತ ಹೇಳ. ಇಲ್ಲ, ಪೆಪ್ಸಿ.
ಗೈಸ್, ಕುಡಿ ಮರಿ ಅದನ್ನ. ಅವೇನ್ ತಗೋತ ನೋಡ್ರಿ ಮಜ್ಜಿಗೆ ಗೈಸ್, ಮಜ್ಜಿಗೆ ಲವರ್ ಅವ.
ಏ ಇಲ್ಲ.
ಈ ಕಣ್ಣಲ್ಲಿ ಇನ್ನೂ ಏನೇನು ನೋಡಬೇಕೋ ಕಾಣೆ.
ಇವ ಅಣ್ಣ ಯೂಟ್ಯೂಬ್ ಹಚ್ಚದಾರ, ಅದು ರೆಕಾರ್ಡ್ ಮಾಡ್ಬೇಕು ಅನ್ನತ್ತೇವೆ. ಶಾರ್ಟ್ ಜಲ್ದಿ ಹಚ್ಚೋರಿಪ್ಪ. ಈಗ ಹಚ್ಚಿದ್ರೆ ಸ್ಮೋಕ್ ಬರತ್ತ ನೋಡ್ರಿ ಅದ್ರದ. ನಮ್ ನಸೀಬ್ ನೋಡ್ರಲ್ಲ, ಅವ್ನು ನೋಡಿ ಶಾರ್ಟ್ಸ್ ಹಚ್ಚಾರ ಅಂತ ವಿಡಿಯೋ ತಗೋತಾರೆ, ಶಾರ್ಟ್ಸ್ ಬಂದ್ ಮಾಡ್ಯಾರ. ನಸೀಬ್ ಚಲೋ ಇಲ್ಲ ನಮ್ದು. ಏನಾತ್ರಿ ಪ್ರಜೋರ?
ಗಾಯ್ಸ್, ನೋಡಿ ಗಾಯ್ಸ್, ಇದು ರೀಲ್ಸ್. ಇಷ್ಟ ಆದ್ರೆ ಲೈಕ್ ಮಾಡಿ ಗಾಯ್ಸ್. 10 ರಿಪೋರ್ಟ್ ಬಂದ್ಬಿಡಕ್ಕೆ ಹರ್ಸಮನ್ ಚಾನಲ್ಗೆ ಒಂದರ ರಾತ್ರಿ.
ನಿಮ್ ಮನ್ಯಾಗೆಲ್ಲ ನೋಡ್ತಾರೆ ಏನೇನಂತ ಎಲ್ಲ ಡೇಟ್ ಮಾಡೋದು ಅದ ಅದ ಎಲ್ಲ ಹಾಕೊಂತ ಏನ್ ಮನೆ ಹೋಗೋಣ, ಮನೆ ಹೋಗಿ ಆರಾಮ್ ಹಾಕೊಂಡ್ ಬರೋಣ. ಚಲೋ ಬ್ಯಾಸರ ಆಗ್ತದ್ರಿ ಬೆಳಗಿಂದ ಅಲ್ಲೇ ಇಲ್ಲ ಅಡ್ಡ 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 ಅಡ್ಡ.
ಇವತ್ತಿನ ಬ್ಲಾಗ್ ಯಾರು ನೋಡ್ರಿ ಎಲ್ಲಾರ್ಗೂ thanks ಹೇಳ್ತಾನೆ, thanks ಧನ್ಯವಾದ ಹೇಳ್ತಾ ಎಲ್ಲಾರು ಡೈಲಿ ನೋಡ್ರಿಪ್ಪ, ಯಾರು ಮರಿಬೇಡ್ರಿ.
ಹೊಡಿತೀವೋ ಏನ್ ಹೊಡಿಲೋ?
ಒಂದ್ ದಿವ್ಸ 30 ಜನ ನೋಡ್ತಾರ, ಒಂದ್ ದಿವ್ಸ 26 ಜನ, ಒಂದ್ ದಿವ್ಸ 10 ಜನ, ಒಂದ್ ದಿವ್ಸ 5 ಜನ ಹಂಗ್ ನೋಡ್ತಾರ. ಅದ್ರ ಸಂಬಂಧ ಯಾರು ಮಿಸ್ ಮಾಡ್ಕೋಬೇಡ್ರಿ.
ಒಂದ್ ದಿವ್ಸ ಅಂತಿ, ಒಂದ್ ದಿವ್ಸ ಹಿಂಗ್ ಮಾಡ್ಬಿಡ್ರಿ, ಯಾರು ನೋಡಕ್ ಹೋಗ್ಬೇಡ್ರಿ.
<laughs> ಆಯ್ತ್ರಿ, ಇವತ್ತಿನ ಬ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೇನೆ. ಎಲ್ಲ ಜಗತ್ತಿನ ಮಂದಿಗೆ ನಾ ಸಿಗೋಣ. ಎಲ್ಲ ಜಗತ್ತಿನ ಮಂದಿಗೆ ಟಾಟಾ ಬೈ ಬಾಯ್. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿಪ್ಪ.